Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಚಿನ್ನಸ್ವಾಮಿಯಲ್ಲಿನ ತಂತ್ರಜ್ಞಾನಕ್ಕೆ ಮನಸೋತ ಗಂಭೀರ್. ಹೌದು, ಬುಧವಾರ ರಾತ್ರಿ ನಡೆದಂಥ I P L play off ಪಂದ್ಯದಲ್ಲಿ ತಮ್ಮ ತಂಡ ಜಯವನ್ನು ಸಾಧಿಸಿದ್ದಕ್ಕಾಗಿ Kolkata knight riders ತಂಡದ ನಾಯಕ ಗೌತಮ್ ಗಂಭೀರ್ ಅವರು ಕರ್ನಾಟಕ ರಾಜ್ಯ cricket ಸಂಸ್ಥೆಗೆ ಧನ್ಯವಾದವನ್ನು ಅರ್ಪಿಸ್ತಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಳವಡಿಸಲಾಗಿರುವಂತಹ ಸಬ್ಏರ್ ಸಿಸ್ಟಮ್ನಿಂದಾಗಿ ಪಂದ್ಯ ರದ್ದಾಗಲಿಲ್ಲ. ಇಲ್ಲಿನ ಅಚ್ಚುಕಟ್ಟಾದ ವ್ಯವಸ್ಥೆಯಿಂದ ಮಾತ್ರವೇ ಈ ಒಂದು ಪಂದ್ಯಕ್ಕೆ ಅಡ್ಡಿಯಾಗದೆ ಈ ಒಂದು ಮೈದಾನದ ನೀರನ್ನು ಹೊರಹಾಕಲು ಸಾಧ್ಯವಾಯಿತು ಅಂತ ಗೌತಮ್ ಗಂಭೀರ್ ಟ್ವೀಟ್ ಮಾಡುವ ಮೂಲಕ ಹೇಳಿಕೆಯನ್ನು ನೀಡಿರುವಂಥದ್ದು. ಬುಧವಾರ ರಾತ್ರಿ ನಡೆದಂಥ ಪಂದ್ಯದಲ್ಲಿ ಮೊದಲು ಬ್ಯಾಟನ್ನು ಮಾಡಿದಂಥ ಹೈದರಾಬಾದ್ ತಂಡ ನೂರ ಎಪ್ಪತ್ತ ಎಂಟು ರನ್ಗಳನ್ನು ಮಾತ್ರ ಬಾರಿಸಲು ಸಾಧ್ಯವಾಗುತ್ತೆ. ನಂತರ ಬ್ಯಾಟಿಂಗ್ಗೆ ಇಳಿದಂಥ ಕಲ್ಕತ್ತಾ ತಂಡ ಹನ್ನೆರಡು ರನ್ನ ಮೊತ್ತಕ್ಕೆ ಮೂರು ವಿಕೆಟನ್ನು ಕಳ್ಕೊಂಡ್ಬಿಡುತ್ತೆ. ನಂತರ ಒಂದು ಧಾರಾಕಾರ ಮಳೆ ಶುರುವಾಗುತ್ತೆ. ಒಂದು ಮೂರು ಗಂಟೆಗಳ ಕಾಲ ಈ ಒಂದು ಮಳೆ ಧಾರಾಕಾರವಾಗಿ ಬರುತ್ತೆ. ನಂತರ ಡಕ್ವರ್ತ್ ಲೂಯಿಸ್ ಮೆಥಡ್ನ ಪ್ರಕಾರ ಆರು ಓವರ್ಗಳಲ್ಲಿ ನಲವತ್ತೆಂಟು ರನ್ನನ್ನು ಬಾರಿಸಬೇಕಾಗುತ್ತೆ ಒಂದು ಕಲ್ಕತ್ತಾ ತಂಡಕ್ಕೆ. ಗೌತಮ್ ಗಂಭೀರ್ ಅವರು ಹೀಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲು ಒಂದು ಕಾರಣ ಇದೆ. ಏನು ಅಂದರೆ, ಪಂದ್ಯದಲ್ಲಿ ಮೊದಲು ಹೈದರಾಬಾದ್ ತಂಡ ಬ್ಯಾಟನ್ನು ಮಾಡುತ್ತೆ. ಆದರೆ ಇನ್ನಿಂಗ್ಸ್ ಮುಗಿದು ಕಲ್ಕತ್ತಾ ಇನ್ನಿಂಗ್ಸ್ ಶುರುವಾದ ಕೆಲವೇ ಹೊತ್ತಿಗೆ ಮಳೆ ಬರೋಕ್ಕೆ ಶುರುವಾಗುತ್ತೆ. ಸುಮಾರು ಮೂರು ಗಂಟೆಗಳ ಕಾಲ ಬಂದಂಥ ಈ ಒಂದು ಮಳೆ ಇಡೀ ಮೈದಾನ ನೀರಿನಿಂದ ಆವರಿಸ್ಬಿಡುತ್ತೆ. ಮಳೆ ನಿಂತ ತಕ್ಷಣ ಈ ಒಂದು ಸಬ್ಏರ್ ಸಿಸ್ಟಮ್ನ ವ್ಯವಸ್ಥೆಯಿಂದ ನೀರನ್ನು ಕೇವಲ ಇಪ್ಪತ್ತರಿಂದ ಮೂವತ್ತು ನಿಮಿಷದೊಳಗೆ ಹೊರತೆಗೆಯಲಾಯಿತು. ಆದ್ದರಿಂದ ಪಂದ್ಯ ತುಂಬ ಬೇಗ ಪ್ರಾರಂಭ ಆಯಿತು ಅಂತಲೇ ಹೇಳ್ಬೋದು. ಈ ಒಂದು ಕಾರಣಕ್ಕೆ ಗೌತಮ್ ಗಂಭೀರ್ ಅವರು ನಮ್ಮ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿರುವಂಥ ಈ ಒಂದು ತಂತ್ರಜ್ಞಾನಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ನಿಮಗೆ ಅನ್ಸುತ್ತೆ ಇದ್ರ ಬಗ್ಗೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.